ಇದು ಮನೆ ಮ್ಯಾಗ ಹೋದ ಇದು ಗಾಡಿ.
ಇದು ಫಿಕ್ಸ್ ನೋಡಿದ ಆಲ್ ಸೋರದ ಇದು ಗಾಡಿ.
ಯಾವ್ದು? ಹಾಂ.
ಕಟ್ಟಿಟ್ಟು ಬತ್ತಿ. ಇಷ್ಟು ಗಾಡ್ಯಾಗ ಭಾಳ ಅಂದ್ರೆ ಒಂದು ಐವ ಐವತ್ತು ಗಾಡಿ ಚಲೋ ಅದಾವ ನೋಡಿ ಆಟ. ನೀವು ಎರಡು ಮೂವತ್ತೆರಡು ಮೂವತ್ತು ಏ ಏನಮ್ಮ?
ಹೋದ್ರ ಬಾಯ್ ಹೇಳ್ತೀನಿ.
ಬಾ ಇಲ್ಲಿ.
ಹ್ಞೂ.
ನಲ್ವತ್ತೆರಡು ಎಚ್ ಪಿ ಗಾಡಿ.
ಬೇಡ, ಪೇಂಟ್
ನೋಡಣ ಬಾ, ಪೇಂಟ್ ಆಲೆ ಬಿಡ್ಲಿ.
ಮ್ಯಾಲ್ದು ಮಾಡಿಸಿಲ್ವಾ?
ಸೋನಾಲಿಕ ಅದಾವಲ್ವ?
ಈ ಗಾಡಿ ನೋಡಕತ್ತೀನಿ ನಾನು. ಆ ಗಾಡಿ ಹೆಂಗಿತ್ತು ತೋರ್ಸಿ ನೋಡ. ಇದು ಹೆಂಗೈತೆ ರೇಟ್ ಕೇಳು. ಪಟ್ಟಣ ಐತಿ, ಹೊಸ ಕಿಸಿನ ಟೈರ್, ಮುಂದೆ ಟೈರ್ ಬೇಕು.
ಇಲ್ಲ ಐತಿ, ಬಾ ಇಲ್ಲಿ. ಇಪ್ಪತ್ತೆರಡರ ಮಾಡಲ್, ನಾಲ್ಕು ಎಪ್ಪತ್ತೈದು.
ನಾಲ್ಕು
ಎಪ್ಪತ್ತೈದು.
ಚೆಕ್ ಮಾಡ, ಚಾಲು ಮಾಡಿ ನೋಡೋಣ ಈ ಗಾಡಿನ.
ಬ್ಯಾಡ, ಬಾ ಇಲ್ಲಿ, ಹೇಳ್ತೀನಿ, ಬಾ ಇಲ್ಲಿ.
ಗಾಡಿ ನೋಡ, ಸಖತ್ ಗಾಡಿ. ಟೈರ್ ಹಾಕ್ಸಕ್ಕಲ್ಲ ಗಾಡಿ ಬೇಸರ.
ಇದು ಹೇಗೈತಿ?
ಹ್ಞೂ.
ಹೊಸ ಬನಟ್ ಹಾಕ್ಯಾರ, ಬನಟ್ ಹಾಕ್ಯಾರ, ಪೇಂಟ್ ಆಗಿಲ್ಲ.
ಹಾಂ, ಇನ್ನೂ ಕೇಸಿನ ಟೈರ್ ಅದಾವು, ಬಟನ್ ಇಲ್ಲ, ಗಾಡಿ ಓಕೆ ಐತಿ.
ಹತ್ತರ ಮಾಡಲು, ಎರಡು ನಲವತ್ತೈದು.
ಎರಡು ಡೀಸೆಲ್.
ನಲವತ್ತೈದು. ಏ, ಬನಟ್ ಒಂದು ಹೊಸದೈತಪ್ಪ ಆದ್ರೆ.
ಹಾಂ, ಮೂರು ಸೆಂಟ್ರ್ ಒಂದು ಗಾಡಿ.
ಹ್ಞೂ.
ನಾಲ್ಕು ಸೆಂಟ್ರ, ನಾಲ್ಕು ಸೆಂಟ್ರ್ ಆದ್ರೆ ಹ್ಞೂ ಅಂದ್ಬಿಡ್ತೀನಿ.
ಯಾವ್ದದು? ಟೂ ಸೆವೆನ್ ಫೈವ್ ಅದು.
ಹ್ಞೂ, ಇಲ್ಲೇ ಸಿಗ್ತಾವೆ ಓದ್.
ಇದು ಯಾವುದು ಇದು? ಅನಿಮರಿ ಎಚ್ ಎಮ್ ಟಿ.
ಗಾಡಿ.
ನೀವು ಬೇಕಾದ್ರೆ ನಾನು ಗಾಡಿ ಇದನ್ನ ಮಾಡಿದಾರ.
ನಿಮ್ಮ ಸೇಮ್ ಅಲ್ಲ?
ಅಲ್ಲ, ಪವರ್ ಸ್ಟೇರಿಂಗ್, ಪವರ್ ಸ್ಟೇರಿಂಗ್ ಇದು.
ಹ್ಞೂ, ನಿಮ್ಮ ಬರ್ತದ ಅಂತ ಗಾಡಿ ಅಲ್ಲ, ಆಯ್ತು, ಸಣ್ಣ ಗಾಡಿ.
ಹಾಂ, ಅದು ಸಣ್ಣ ಗಾಡಿ.
ಒಳ್ಳೆ ಮೇಂಟೆನೆನ್ಸ್ ಭಾಳ ಕಡಿಮೆ ರೀ.
ಬಂಪರ್ ಗಿಂಪರ್ ಎಲ್ಲ ಐತಲ್ಲ ಕೇಳು.
ಇವತ್ತು ಆಯಿಲ್ ಇಲ್ಲಪ್ಪ ಅಂದ್ರೆ ತೆಗೆದಾಕು, ನೀವು ತೆಗ್ದಾಕು
ಪವರ್ ಸ್ಟೇರಿಂಗ್ ಒಂದು ಎರಡರಲ್ಲಿಕ್ಕೆ ಬಂದಿದೆ.
ಫುಲ್ ಆಗುತ್ತೆ, ಶೋರೂಮಿಗೆ ಹೋಗ್ಬೇಕು, ಎಲ್ಲ ರಗಡ್ ಭಾಳ ಅದಾವು.
ಮಾಮೂಲಿ ಪೋಸ್ಟ್.
ಎಲ್ಲ ಸುಮ್ಮನೆ ಇಪ್ಪತ್ತು ಇಪ್ಪತ್ತೆರಡು ಗಾಡಿ ತಗೋರಿ ಹೋಗಾಯ್ತು.
ಇವತ್ತೆಲ್ಲ ಮಾರಿ ಕೊಡ್ತೇವೆ. ಈ ಗಾಡಿ ರಿಮೌಂಡ್ ಮಾಡ್ಸ್ಯಾರ ಹಾಕಿರೋ.
ಆಯಿಲ್ ಬ್ರೇಕ್ ಇದು.
ನಾಲ್ಕು ರಿಮೌಂಡ್
ಹಿಂಗ ಆದ್ರೆ ಹೊಸ ಗಾಡಿ ಆದ್ರ
ಮರಿಬ್ರಾಕ್ ಗಾಡಿ. ಜೀಪ್
ಸ್ಟೇರಿಂಗ್ ಎದಿ ಮ್ಯಾಗ ಐತಿ ಬಿಡಿ ಅದು.
ಅವ್ರು ಹೆಂಗ್ ಮಾಡ್ತಾರ್ರಿ, ನಾಲ್ಕೈದು ವರ್ಷ
ಎಲ್ಲಿ ಬೋರ್ಡ್ ಮತ್ತೆ ಎದಿ ಮಗ ಬರುತ್ತೆ ನೋಡಿದ್ರು. ನಾಲ್ಕು ನಾಲ್ಕು ಸ್ಟೇಷನ್ ಟೈರ್ ಐತಿ.
ಹೊಳ್ಳಿ ಮುಂದೆ ಎರಡು ವರ್ಷ ರಿಪೇರಿನ ಬರ್ತಾವ ಅವು.
ರಿಮೋಟ್ ಟೈರ್.
ರಿಮೌಂಡ್
ಆ ಟೈಮ್ ಇಲ್ಲಿ ತಂದು ಹಾಕಿಬಿಡೋದು.
ರಿಮ್ ಹೊಸವು, ರಿಮ್ ಹೊಸ ಸರ್.
ನಮ್ಗೇನ ಮಾಡಲ್ ನೋಡ್ತೀವಿ, ಏ ನಾಲ್ಕು ರೂಪಾಯಿ ಗಾಡಿ ನಾಲ್ಕು
ಪೇಂಟ್ ಮಾಡ್ಯಾರ ಅವನ.
ನಾಲ್ಕು ಹೊಸ ಸರ್. ಇಲ್ಲ, ಹೊಸ ರಿಮ್ ಪೇಂಟ್ ಆಗಿಲ್ಲ, ಹೊಸ ರಿಮ್. ರಿಮ್ಗೆ ಹೊಸ ಸರ್.
ಯಾಕಂದ್ರ ಅವ್ರ ದಿನಪೂರ್ತಿ ಅದನ್ನ ಮಾಡೋರ್ರಿ, ಅವ್ರ ಗಾಡಿ ನೋಡಂಗಿಲ್ಲ.
ರಿಮ್ ಹೆಂಗ್ ಬರ್ತಾವ? ಆಯಾ ರಿಮ್ ಹಂಗ ಹೊಸ ರಿಮ್ ಬರ್ತಾವ.
ಈ ಕ್ರಿಸ್ತ ಒಂದ.
ಹೊಸ ರಿಮ್ ನಾಲ್ಕು ನಾಲ್ಕು ಹೊಸ ಹಾಕ್ತಾರ. ಟೈರ್ ನೋಡಿಲ್ಲ.
ಬಾ ಇಲ್ಲಿ.
ಇದು ಮೈನ
ಹ್ಞೂ, ಅವು ಬ್ಯಾಡ ಬಾರವ. ಡಬಲ್ ಫೋರ್ ಫೈವ್ ಐತೆ, ಬಾ ಇಲ್ಲಿ. ಪವರ್ ಸ್ಟೇರಿಂಗ್ ಐತೆ, ಡಬಲ್ ಫೋರ್ ಫೈವ್.
ಇದು ನಿಮ್ಮ ಗಾಡಿ ಸೇಮ ಗಾಡಿ.
ಹೌದು. ಹ್ಞೂ, ಏಳ್ಟಿ.
ಏನಿದೆ? ಮೂರು ಐವತ್ತು ಐದು ಐದು.
ಐದು. ಹದಿನೈದರ ಮಾಡಲ್ಲ, ಸಾದಾ steering, cut axle, oil brake, cut axle. ಆ ರೀತಿ ಮರ ಏನಾರ.
ಸುಟ್ಟದ ಕಡ್ಡಿ ಇವು ಮಂಡಲ ಏನು ಇರ್ತಾವ ಗಾಡ್ಯಾಗ. ಕಡ್ಡಿ ಮಂಡಲ.
ಏ ವಾಟರ್ ಬಾಡಿ ಹೊಸದು ಇದು.
ಪವರ್ ಸ್ಟೇರಿಂಗ್
ಎತ್ತವ ನೋಡೋಣ.
ಪವರ್ ಸ್ಟೇರಿಂಗ್ ಗಾಡಿ.
ಪವರ್ ಸ್ಟೇರಿಂಗ್, ಆಯಿಲ್ ಸಪ್ರೇಟ್ ಇದೆ.
ಕೊಲೆಂಟು ಆಯಿಲ್
ಡಿಪ್ರೆಷನ್ ಲಾಕ್ ಇಲ್ಲ ಇದಕ್ಕೆ.
ಕೊಲೆಂಟ್ ಪ್ಯಾನ್ ಬೇಡ ಅಂತ
ಹ್ಞೂ
ಹೊಸದೈತೆ.
ಶೀರ್ ಹೊಡೆದಿಲ್ಲ.
ಹ್ಞೂ ಅದು ನಿಮ್ಮ ಸೇಮ್ ಅಲ್ಲ ಪವರ್ ಸ್ಟೇರಿಂಗ್.
ಏಯ್, ಗಂಡು ಗಂಡು ಗಾಡಿ ಅದು, ಆರ್ ಡಿ ಎಕ್ಸ್.
ಹಾಂ, ಆಡಸ್ ಮತ್ತು ರೇಟ್ ಕೇಸಿಂಗ್ ಟೈರ್ ಅದಾವಲ್ಲ,
ಹಾಕಲ್ಲಿ ಹೇಳ್ತ. ಶೋರೂಮ್ ಗಾಡಿ ಬಾರ ಅದೇನು.
ರೇಟ್ ಕೇಳ್ಬೇಕು.
ಏಯ್, ಇದನ್ನೊಂದು ಹಾಕ.
ಅದು ಬೀಳಲ್ಲ
ಬೀಳುತ್ತೆ.
ಬೀಳಂತ.
ಬಾಯ್.
ಬಾಕ್ಸ್ ಗಟ್ಟಿ ಐತಿ. ಅಡ್ಜಸ್ಟೇಬಲ್ ಯಾವ ನಮೂನಿ ಐತಿ ಇದು. ನಮ್ಮ ಗಾಡಿ ಬೇಕು, ಇದು ಬ್ಯಾಡ ನೋಡು. ಎಲ್ಲೋರು ಇರ್ತಾವ ನೋಡಕ್ಕ ಶೆಟ್ಟನ. ಮೂವತ್ತೆರಡು ಮೂವತ್ತು ನ್ಯೂ ಲ್ಯಾಂಡ್ New land.
ಇನ್ನೂ ಒಂದು ಮಾತು ಬಿಡ್ತೀನಿ ಇಲ್ಲಿ. ಅಲ್ಲ, ಈ ಕೆಲಸ ಮಾಡ್ಬಿಡೋದು.
ಹಾಂ ಹ್ಞೂ ಬಾರೋ, ಚಂದ ಐತಿ ಇದು ಗಾಡಿ.
ತಡಿ, ಹೆಂಗ್ ಗೊತ್ತ ಹೇಳೋದು ನಾನು?
ಹ್ಞೂ ಹ್ಞೂ
ಹಾಂ, ಬಾಕ್ಸ್ ಹೋಗೈತಿ. ನಮ್ಮ ಗಾಡಿ ಹಾಕಿನಕ್ಕೆ ಬರ್ತಾ ನೋಡ್ಕಂತೈತಿ. ಇದಕ್ಕೆ ಹೆಂಗೆ ಗೊತ್ತಾ, ನಿಗ್ಲಕ್ಕೂ ಬರ್ತದೆ, ನಿಗ್ಲಕ್ಕೆ ಬರ್ತೈತಿ.
ಅವ್ರ ಗಾಡಿ ಹೌದು
ಗಟ್ಟಿ ಅಂದ್ರೆ ನಾವು ಮಾರ್ತಪ್ಪ ಅಂದ್ರೆ ಗಟ್ಟಿ ಬಿಚ್ಕೊಂಬಿಡೋದು. ಗಟ್ಟಿ ಒಂದು ಎಂಬತ್ತು ಎಂಬತ್ತು ಕೆ ಜಿ.
ಹೌದ್ರಿ,
ಹ್ಞೂ
ಗಾಡಿ ಚಲೋ ಐತಿ. ನಾನು ಹೇಳ್ತೀನಿ ಬಾಯ್.
ತಡಿ ನೋಡು, ತಡಿ, ಚೆನ್ನ ಜಗ್ಗಿ ಟೈರ್ ಬೇಕು, ಮುಂದೆ ಹಾಕ್ಬೇಕು, ಈ ರಿಮೋಟ್ ಹಾಕ್ಸ್ಕೋಬೇಕು.
ಏ ಕೇಸಿಂಗ್ ಅದ ನಡಿ ಸದ್ಯಕ್ಕೆ, ಈ ಸದ್ಯಕ್ಕೆ ನಡಿತೈತಿ.
ನನಕಂತ ನಡಿತೈತಿ ಸಿಂಗ ಅವು. ಸಾದಾ ಸ್ಟೇರಿಂಗ್ ಬಂಪರ್ ಐತಿ.
ಪವರ್ ಸ್ಟೇರಿಂಗು
ಪವರ್ ಸ್ಟೇರಿಂಗು ಮೂವತ್ತೆರಡು ಮೂವತ್ತು
ಮೂರು ಎಂಬತ್ತೈದು, ಹದಿನೆಂಟರ ಮಾಡಲ್ಲ.
ಮೂರು
ಎಂಬತ್ತೈದು ನೋಡ್ ಬಾ ಇಲ್ಲಿ.
ರೇಟ್ ಇದೆ.
ಇಲ್ಲೇ ಇದಾವ, ಬರ್ದಾರ ನೋಡಲ್ಲಿ. ತೆಗಿಯಂದ
ಹಾಂ,
ಮುರುಟಿ ಅಂದ ಕೆರೆ ಹೊಡಿತಾರ ಅವ್ರು.
ಬಂತು ಅಂತ ಹರಿಸಿ ಮಕ್ಕಳು.
ಒಂತಾಳ ಇಡ ಒಂದು ಲಾಕ್ ಕೆತ್ತ.
ಹ್ಞೂ
ನಮ್ಮ ಗಾಡಿಕಿನ ಗಾವ್ ಐತಿ ಬಿಡು ಅದು ಗಾಡಿ.
ಹ್ಞೂ
ನಿನಗೆ ಗಾವ್ ಆಕೈತಿ ನೋಡಿ ಇದು ಉಸು ಹೊಡ್ಯಾಕ.
ಹೊಲಕ್ಕೂ ಹಂಗೆ ಬರ್ತದೆ ಗಾಡಿದು. ನಿಮ್ಮ ಬಸ್ ಒಂದು ಸಾಲ ಹೊಡಿ ಬರ್ತದೆ ಗಾಡಿದು.
ಹ್ಞೂ ಹ್ಞೂ
ನಾವು ಹೊಲ್ದಾಗ ಹೊಡಿತಿದ್ವಲ್ಲ. ಹ್ಞೂ ಡಬಲ್ ಏನು ಹೊಡಿತಿದ್ದು. ಸರಿ ರೀ,
ಹತ್ತ ಹತ್ತು ನೀನೇ ಹತ್ತು ಬಲ್ಕಲಕ್ಕ.
ಸೀಟು ಹೋಗೈತಿ.
ಶೀಟ್ ಹೋಗಿ ಶೀಟ್ ಹಾಕ್ಸೋಣ ಬಿಡ, ಅದೇನು ಮೂರುವರೆ ಸಾವಿರ.
ಹೇಳ ಸಿದ್ದಾನ ಜನ ಮಾಡಿದ್ರೆ ಯಾವಾರ ಹೇಳಿಕೆ ಮಾಡ್ಬಾರ್ದು, ಗೊತ್ತಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದ ಬಿಟ್ಟು ನಮ್ಮ ಗಾಡಿ ಬರ್ತಲ್ಲ, ಹೌದಲ್ಲ?
ಹ್ಞೂ
ಬಂಪರ್ ಐತಿ ಯಾಗಾರ ನಿಮ್ಮ ಅಪ್ಪಾಜಿ ಕೇಳ್ಬೇಕು, ಗಾಡಿ ಹಾಕಿ ಅಂತ.
ಯಾರನ್ನ ಕೇಳ.
ಅದೇ ಕೆಲವಾಗಲ್ಲ.
ಹೋರಿ ಬಾರೋ ಹನುಮಂತ, ಬಿಡಿ ಇಲ್ಲಿ.
ಮೂರಾಕ ಮೂರಾಕ.